Hi friends, welcome back to my YouTube channel All in One Ashik. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ press ಮಾಡಿ.
ಇನ್ನೇನು ಕೆಲವೇ
ಇವತ್ತು ನಾನು ಪುತ್ತೂರು ಮುಳಿಯ ಕೇಶವ ಭಟ್ ಸನ್ಸ್ ಎದುರಿದ್ದೇನೆ. ಇವತ್ತು ರಮೇಶ್ ಅರವಿಂದ್ ಅವರು, ಸ್ಯಾಂಡಲ್ವುಡ್ ಆ್ಯಕ್ಟರ್ ರಮೇಶ್ ಅರವಿಂದ್ ಆ್ಯಕ್ಟರ್ ಬರ್ತಾ ಇದ್ದಾರೆ ಪುತ್ತೂರಿಗೆ, ಇಲ್ಲಿ ಪುತ್ತೂರಿಗೆ. ನಾನು ಫಸ್ಟಿಗೆ ಈಗ ಅವರನ್ನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಎದುರು ನೋಡಿದೆ. ಈಗ ನಾನು ಇಲ್ಲಿ ಮುಳಿಯ ಜ್ಯುವೆಲ್ಸ್ ಎದುರೇ ಇದ್ದೇನೆ. ಇನ್ನೇನು ಸ್ವಲ್ಪ ಟೈಮಲ್ಲಿ ಸ್ಯಾಂಡಲ್ವುಡ್ ಆ್ಯಕ್ಟರ್ ರಮೇಶ್ ಅರವಿಂದ್ ಸರ್ ಅವರು ಬರ್ತಾ ಇದ್ದಾರೆ. ಎಲ್ಲರೂ ಜನ ಸೇರಿದ್ದಾರೆ ಇಲ್ಲಿ ಆ್ಯಕ್ಟರನ್ನು ನೋಡಲಿಕ್ಕೆ. ಸ್ಯಾಂಡಲ್ವುಡ್ಡಿನ ತುಂಬ ಹಳೆಯ ನಟ, ಮೊದಲಿನ ಸಿನಿಮಾಗಳೆಲ್ಲ ನೋಡಿರ್ಬೋದು ನೀವು ರಮೇಶ್ ಅವರು. ಹಾಗೆ ಓಕೆ, ವೆಯ್ಟ್ ಮಾಡ್ತಾ ಇದ್ದೇನೆ, ನೋಡುವ, ಕಂಟಿನ್ಯೂ ಮಾಡ್ತೇನೆ video.
Hey, thank you so much. But ಇದೀಗ ಬರೀ ಟ್ರಯಲ್, ಉಳಿದ ಶಕ್ತಿಯನ್ನೆಲ್ಲ ನಂತರದ ಆ ನಿಜವಾದ ಒಂದು ಅನ್ವೇಲಿಂಗಿಗೆ ನೀವು ಕಾದಿರಿಸಿ. ಜೋರಾಗಿ ಚಪ್ಪಾಳೆಯನ್ನ ತಟ್ಟುವ ಮೂಲಕ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೇಶ್ ಅರವಿಂದ್ ಅವರನ್ನ ಸ್ವಾಗತಿಸೋಣ. ರಮೇಶ್ ಅರವಿಂದ್, ಇನ್ನು ಜೋರಾಗಿ. ಮಾಧವಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ನಮ್ಮ ನೆಚ್ಚಿನ ಮುಳಿಯ ಗೋಲ್ಡನ್ ಡೈಮಂಡ್ಸ್ಗೆ ಬಂದಿದ್ದಾರೆ ರಮೇಶ್ ಅರವಿಂದ್ ಅವರು. ಜೊತೆಗೆ ತಂದಿದ್ದಾರೆ ದೀಪವನ್ನ. ಆ ದೀಪ ನಮ್ಮ ಮಹಾಲಿಂಗೇಶ್ವರನ ಆಶೀರ್ವಾದದ ದೀಪ. ಅದನ್ನ ಬೆಳಗುವ ಮೂಲಕ ಮುಳಿಯ ಗೋಲ್ಡನ್ ಡೈಮಂಡ್ಸ್ ನ ಹೊಸ ರೂಪದ ಅನಾವರಣ ಮಾಡೋದಕ್ಕಿದ್ದಾರೆ.
ಸರ್, ದೀಪ ಇದ್ರು, ದೀಪ ಇದ್ರು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ದೀಪ.
ಸರ್ ಇಲ್ಲಿ, ಸರ್ ಇಲ್ಲಿ, ಸರ್ ಇಲ್ಲಿ, ಸರ್ ಇಲ್ಲಿ.
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ಸರ್ ಇಲ್ಲಿ.
ಸರ್, ಒಮ್ಮೆ ನೋಡಿ, ಒಮ್ಮೆ ನೋಡಿ ಪ್ಲೀಸ್.
ದಕ್ಷಿಣ ಭಾರತದ ಸೂಪರ್ ಸ್ಟಾರ್ಗಳಲ್ಲಿ ಒಬ್ಬರ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದೀಗ ನಿಮ್ಮ ಮುಂದೆ. ಇದು ಇಡೀ ಕಟ್ಟಡವೇ ಈ ರೀತಿ ನಿಮ್ಮ ಮುಂದೆ ಪ್ರಸ್ತುತವಾಗುವ ಒಂದು ಹೊಸ ವಿಧಾನ. ಬಹುಶಃ ಪುತ್ತೂರಿನ ಮಟ್ಟಿಗೆ ಇದು ನಭೂತೋ ಅನ್ಬಹುದು.
Clap please.
ಎಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಇದು ನಿಮ್ಮ ಮುಂದೆ ಮುಳಿಯ ಗೋಲ್ಡನ್ ಡೈಮಂಡ್ಸ್.
ಇನ್ನು ಜೋರಾದ ಚಪ್ಪಾಳೆ. Don't stop. ಪುತ್ತೂರಿನ ಜನತೆಗೆ ಹಲವು ಅನುಕೂಲತೆಗಳನ್ನ, ಹಲವು ಹೊಸತನಗಳನ್ನ ತಂದಿರುವಂತಹ ಮುಳಿಯ ಗೋಲ್ಡ್ ಅಂಡ್ ಡೈಮಂಡ್ಸ್ ಇದೀಗ ನಿಮ್ಮ ಮುಂದೆ ಅನಾವರಣಗೊಂಡಿದೆ.
ನಂದು ಯೂಟ್ಯೂಬ್ ಚಾನಲ್ ನೋಡಿ ಆಯ್ತಾ, All in One Ashik, All in One Ashik ಅಂತ ಯೂಟ್ಯೂಬ್ ಚಾನಲ್. ಇಲ್ಲಿ ಸ್ಟಾಫ್ ಮೊದಲು ಮುಳಿಯ ಜ್ಯುವೆಲ್ಸ್ ಇಷ್ಟೇ ತಂದೆ ಇದ್ದಾರೆ ಅಪ್ಪ, ಈಗ ಸಹ 14 ವರ್ಷ ಆಯ್ತಲ್ಲ. ಒಳಗೆ ಹೋಗ್ಬೇಕು, ನಂಗೆ ಸೆಲ್ಫಿ ಒಂದು ಬೇಕು ಈಗ.
ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿಂದ ಓಪನ್ ಜೀಪಲ್ಲಿ ಮೆರವಣಿಗೆ ಬರಬೇಕು ಅಂತ ವೇಣು ಐಡಿಯಾ. ಶುದ್ಧ ಪುತ್ತೂರಿನ ಅನುಭವ ಆಗುತ್ತೆ ಅಂತ ಹೇಳಿದ್ರು. ಅದೇನು ಈಗ ಗೊತ್ತಾಗ್ತಿದೆ. ಈಗ ನನ್ನ ಬೆನ್ ಹಿಂದೆ ಕತ್ತು ಹಿಂದೆಯಿಂದ ಒಂದು ಬೆವರಿನ ನದಿ ಸ್ಲೋ ಮೋಷನಲ್ಲಿ ಜಾರ್ತಾ ಇದೆ. Thank you for the. ನಾವೆಲ್ಲ ಏನ್ ನೋಡಿ, ಪಾಪ ನಮ್ಮ ಕಾಂಪೇರ್ ಹಂಗೇರಿ ಸರ್, ಅವ್ರ ಕೋಟ್ ಹಿಂದೆ ನೋಡಿ, ಹಂಗ್ ನೋಡಿ ಸರ್, ನೀವು ಅವ್ರ ಕೋಟ್ ನೋಡಿ. ನಾವೆಲ್ಲ ಏನ್ ಮಾಡ್ತೀವಿ ಅಂದ್ರೆ ಈ ಸ್ಟೇಜ್ಗೋಸ್ಕರ, ಕ್ಯಾಮರಾಗೋಸ್ಕರ ಕಾಸ್ಟ್ಯೂಮ್ ಹಾಕೊಂಡ್ ಬಂದ್ಬಿಡ್ತೀವಿ, ವೆದರ್ಗೋಸ್ಕರ ಅಲ್ಲ. ಇಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ it's such a pleasure. ಅಂದ್ರೆ ಈ ಅನುಭವ ಇದೆಯಲ್ಲ, it's beautiful ರೀ. ಅಂದ್ರೆ ಇವ್ರು ಪ್ಲಾನ್ ಮಾಡಿರುವ ರೀತಿ. ಮೊದಲು ಆ ದೇವಸ್ಥಾನಕ್ಕೆ ಹೋದ್ವಿ, ಅಲ್ಲಿ ಒಂದ್ ಕಡೆ ಆ ಪವಿತ್ರವಾದ ಜಾಗನೇ ಅದ್ಭುತವಾಗಿದೆ, ದಿವ್ಯವಾಗಿದೆ. ಅಲ್ಲಿ ಒಂದು ದೀಪನ ಹಚ್ಚಿದ್ರು ಆ ಗರ್ಭಗುಡಿಯಲ್ಲಿ. ಆ ದೀಪನ ಇಲ್ಲಿ ತಗೊಂಬಂದು ಇಲ್ಲಿ ಇನಾಗ್ರೇಷನ್ಗೆ ಅಲ್ಲಿಂದ ಸರ್ ಬಹಳ ಗ್ರೇಟ್ ಐಡಿಯಾ ಸರ್. ಈ ತರ ಸಣ್ಣ ಸಣ್ಣ ವಿಷಯಗಳು ನಮಗೆ ಕನೆಕ್ಟ್ ಆಗ್ಬಿಡುತ್ತೆ. ಏನಾಯ್ತು ಅಂದ್ರೆ, ನಾನು ಸೌಂದರ್ಯ ಅಂತ ಒಂದು ಫಿಲ್ಮ್ ಮಾಡ್ತಿದ್ದೆ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ.
ಹಾಯ್ ಫ್ರೆಂಡ್ಸ್, ನಾನೀಗ ರಮೇಶ್ ಅರವಿಂದ್ ಆಕ್ಟರ್ ಅವರೊಟ್ಟಿಗೆ ಫೋಟೋ ಶೂಟಿಗೆ ಕ್ಯೂ ಅಲ್ಲಿ ನಿಂತೇನೆ. ಎಲ್ಲ ಕ್ಯೂ ಅಲ್ಲಿ ನಿಂತೇನೆ. ಸೆಲ್ಫಿ ಸಿಕ್ಕಿತ್ತು ನನಗೆ ಆಗ್ಲೇ, ಈಗ ಕ್ಯಾಮರಾದಲ್ಲಿ ಫೋಟೋ ತೆಗಿತಾರೆ ಅಂತ ಹೇಳಿದ್ರೆ ಹಾಗೆ.
ಫುಲ್ ಕ್ರೌಡ್ ಇದೆ. ಸ್ಯಾಂಡಲ್ವುಡ್ ಆಕ್ಟರ್ ರಮೇಶ್ ಅರವಿಂದ್ ಸರ್ ಬಂದ ಕಾರಣ.
ನಾನಲ್ಲಿ ಇರ್ಲಿಲ್ಲ, ಮತ್ತೆ ಈಗ ಅರ್ಜೆಂಟ್.